ಎಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಸ್ನೇಹಿತರೆ, ಇಂದು ನಾನು SSLC ಸಮಾಜ ವಿಜ್ಞಾನದಲ್ಲಿ 80 ಅಂಕಗಳ ಸ್ಕೋರಿಂಗ್ ಪ್ಯಾಕೇಜ್ನಲ್ಲಿ 13ನೇ ಪಾಠ ಜಾಗತಿಕ ಸಂಸ್ಥೆಗಳು ಪಾಠದಿಂದ ಬರ್ತಕ್ಕಂಥ ಬಹುನಿರೀಕ್ಷಿತ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಆಲ್ರೆಡಿ ನಾನು ಇಲ್ಲಿವರೆಗೆ 11 ಪಾಠಗಳನ್ನು ಪೋಸ್ಟ್ ಮಾಡಿದ್ದೀನಿ, 12ನೇ ಪಾಠನೂ ಕೂಡ ಬೇಗನೆ ಹಾಕ್ತೀನಿ. ಸೊ ಇದೇ ಥರ ನಾವು ಎಲ್ಲ ವಿಷಯಗಳಲ್ಲಿನೂ ಕೂಡ ಹಾಕ್ತಾ ಇದ್ದೀವಿ. ಕನ್ನಡ, ಇಂಗ್ಲೀಷ್, ಹಿಂದಿ, ಸಮಾಜ ವಿಜ್ಞಾನ, ಗಣಿತ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ SSLC social science passing and scoring package 2025ರಲ್ಲಿ ಹಿಂದಿನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ನಮ್ಮ ಪಾಸಿಂಗ್ ಪ್ಯಾಕೇಜ್ ವಿಡಿಯೋಗಳನ್ನು, ಮಾಡೆಲ್ ಕ್ವಶನ್ ಪೇಪರ್ ಕೀ ಆನ್ಸರ್ನ ಪ್ರತಿ ಪಾಠದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಗಳನ್ನು ನೋಡ್ಬೋದು. ಸೊ ದಯಮಾಡಿ ನೋಡಿ, ಚೆನ್ನಾಗಿ ಓದ್ಕೊಂಡು ಒಳ್ಳೆ ಅಂಕಗಳನ್ನು ಗಳಿಸಬೇಕು ಅನ್ನೋದೇ ನಮ್ಮದು ಒಂದು ದೊಡ್ಡ ಮಹದಾಸೆ. ಓಕೆನಾ? ಸ್ಟಾರ್ಟ್ ಮಾಡುವ. ಜಾಗತಿಕ ಸಂಸ್ಥೆಗಳು ಪಾಠದಿಂದ ಬರ್ತಕ್ಕಂಥ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಮತ್ತು ಆನ್ಸರ್ಸ್. ಇಷ್ಟು ನೋಡಿದರೆ ಈ ಪಾಠದಿಂದ ಬರ್ತಕ್ಕಂಥ 3 ಮತ್ತು 4 ಮಾರ್ಕ್ಸ್ ಆರಾಮಾಗಿ ಪಡಿತೀರಿ. ವಿಶ್ವಸಂಸ್ಥೆಯ ಈಗಿನ ಮಹಾಕಾರ್ಯದರ್ಶಿ ಹೆಸರು ಬರ್ತದ ಅಂಟೋನಿಯಾ ಗುಟೇರಸ್ ಅನ್ನೋದು ನೆನಪಿರಲಿ. ವಿಶ್ವಸಂಸ್ಥೆಯ ಒಟ್ಟು ಸದಸ್ಯ ರಾಷ್ಟ್ರಗಳ ಸಂಖ್ಯೆ 193. ವಿಶ್ವಸಂಸ್ಥೆಯ ಯಾವ ಅಂಗವನ್ನ ಸಚಿವ ಸಂಪುಟ ಅಂತಾರೆ? ಭದ್ರತಾ ಸಮಿತಿಯನ್ನ. ತನ್ನ ಸೇವೆಗಾಗಿ ನೊಬೆಲ್ ಪ್ರಶಸ್ತಿ ಪಡೆದಿರುವ ವಿಶ್ವಸಂಸ್ಥೆಯ ಸೇವಾ ಸಂಸ್ಥೆ ಯಾವುದು? ಯುನಿಸೆಫ್. ವಿಶ್ವ ಬ್ಯಾಂಕ್ ಎಂದು ಕರೆಯಲ್ಪಡುವ ಸಮಿತಿ ಅದು IBRD. ವಿಶ್ವಸಂಸ್ಥೆ ಅಂತಕ್ಕಂಥ ಮೊಟ್ಟ ಮೊದಲ ಪದವನ್ನು ಬಳಕೆ ಮಾಡಿದವರು ಅಥವಾ ಚಾಲ್ತಿ ತಂದವರು ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟಾ. ವಿಶ್ವಸಂಸ್ಥೆಯ ಸನ್ನದ್ಧಿಗೆ ಸ್ಯಾನ್ ಫ್ರಾನ್ಸಿಸ್ಕೋ ಸಮ್ಮೇಳನದಲ್ಲಿ ಸಹಿ ಹಾಕಿದ್ರು, ನೆನಪಿಟ್ಕೊಡ್ರಿ. ಅಂತಾರಾಷ್ಟ್ರೀಯ ನ್ಯಾಯಾಲಯದ ಇರೋದು ಅದು ನೆದರ್ಲ್ಯಾಂಡ್ನ ಹೇಗ್ ಪಟ್ಟಣದಲ್ಲಿ ಅಂತಕ್ಕಂಥದ್ದು. ವಿಶ್ವಸಂಸ್ಥೆ ಈಗಿನ ಮಹಾಕಾರ್ಯದರ್ಶಿ ಅಂಟೋನಿಯಾ ಗುಟೇರನ್ ಅಂತಕ್ಕಂಥದ್ದು. ಇನ್ನು ಪಾಠದಿಂದ ಬರ್ತಕ್ಕಂಥ 2 ಮಾರ್ಕ್ಸ್ 3 ಮಾರ್ಕ್ಸ್ ಕ್ವಶನ್ಗಳನ್ನು ನೋಡೋದಾದ್ರೆ, ವಿಶ್ವಸಂಸ್ಥೆಯ ಸ್ಥಾಪನೆಗೆ ಮುಂದಾದವರ ಹೆಸರುಗಳನ್ನು ತಿಳಿಸಿ ಅಂತ ಕೇಳಿದರೆ ಇಂಗ್ಲೆಂಡ್ನ ವಿನ್ಸ್ಟನ್ ಚರ್ಚಿಲ, ರಷ್ಯಾದ ಜೋಸೆಫ್ ಸ್ಟಾಲಿನ್ ಮತ್ತು ಅಮೆರಿಕದ ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಅಂತಕ್ಕಂಥದ್ದು ಇಂಪಾರ್ಟೆಂಟ್. ವಿಶ್ವಸಂಸ್ಥೆಯ ಉದ್ದೇಶಗಳು ಪ್ರತಿ ಸರಿ ಬಹಳ ಸಲ ಕೇಳಿದ್ದಾರೆ. ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆ ಕಾಪಾಡೋದು, ರಾಷ್ಟ್ರಗಳ ಮಧ್ಯೆ ಮೈತ್ರಿ ಬೆಳೆಸೋದು, ಮೂಲಭೂತ ಹಕ್ಕುಗಳನ್ನು ರಕ್ಷಣೆ ಮಾಡೋದು, ಅಂತಾರಾಷ್ಟ್ರೀಯ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡೋದು, ಅಂತಾರಾಷ್ಟ್ರೀಯ ನ್ಯಾಯ ಮತ್ತು ಒಪ್ಪಂದಗಳಿಗೆ ಮನ್ನಣೆ ಕೊಡೋದು, ಅಂತಾರಾಷ್ಟ್ರೀಯ ಸೌಹಾರ್ದತೆಯ ಕೇಂದ್ರವಾಗಿ ಕೆಲಸ ಮಾಡೋದೇ ವಿಶ್ವಸಂಸ್ಥೆಯ ಉದ್ದೇಶಗಳಲ್ಲಿ ಒಂದು. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳು ಯಾವುವು? ಸಾಮಾನ್ಯ ಸಭೆ, ಭದ್ರತಾ ಸಮಿತಿ, ಆರ್ಥಿಕ ಮತ್ತು ಸಾಮಾಜಿಕ ಸಮಿತಿ, ದತ್ತಿ ಸಮಿತಿ, ಅಂತಾರಾಷ್ಟ್ರೀಯ ನ್ಯಾಯಾಲಯ, ಲಾಸ್ಟ್ ಬರೋದು ಸಚಿವಾಲಯ. ಇನ್ನು ಸಾಮಾನ್ಯ ಸಭೆಯ ರಚನೆ ಮತ್ತು ಕಾರ್ಯಗಳನ್ನು ಕೇಳಿದ್ರೆ ಇದು ಎಲ್ಲ ರಾಷ್ಟ್ರಗಳ ಪ್ರತಿನಿಧಿಗಳನ್ನು ಒಳಗೊಂಡದ. ಪ್ರತಿ ರಾಷ್ಟ್ರ 5 ಸದಸ್ಯರನ್ನು ಕಳಿಸ್ತದ. ಆದರೆ ಒಂದು ದೇಶಕ್ಕೆ ಒಂದು ಮತ ಮಾತ್ರ ಇರ್ತದ. ಸೆಪ್ಟೆಂಬರ್ದಲ್ಲಿ ಅಧಿವೇಶನ ಇರ್ತದ. ಮೂರನೇ ಎರಡರಷ್ಟು ಸದಸ್ಯರ ಅನುಮೋದನೆ ಬೇಕು. ವಿಶ್ವದ ಎಲ್ಲ ವಿದ್ಯಮಾನಗಳನ್ನು ಚರ್ಚಿಸ್ತಾರ. ಜಾಗತಿಕ ಸಂಸತ್ತಿನಂತೆ ಕೆಲಸ ಇದು ನಿರ್ವಹಿಸ್ತದೆ.
ಇನ್ನು ಭದ್ರತಾ ಸಮಿತಿಯ ರಚನೆ ಮತ್ತು ಕಾರ್ಯ ಅಥವಾ ಭದ್ರತಾ ಸಮಿತಿ ವಿಶ್ವಸಂಸ್ಥೆಯ ಸಚಿವ ಸಂಪುಟ ಅಂತಾನೆ ಏಕೆ ಕರೀತಾರೆ ಅಂತ ಪ್ರಶ್ನೆ ಬಂದರೆ ಏನೆಲ್ಲ ಬರಿಬೇಕಂದ್ರೆ, ಭದ್ರತಾ ಸಮಿತಿ ವಿಶ್ವಸಂಸ್ಥೆಯ ಒಂದು ಸಚಿವ ಸಂಪುಟ. 15 ಮಂದಿ ಸದಸ್ಯರಿರ್ತಾರೆ. 5 ಖಾಯಂ ಸದಸ್ಯತ್ವ ರಾಷ್ಟ್ರಗಳಿದಾವ. ಅವು ಅಮೆರಿಕ, ರಷ್ಯಾ, ಬ್ರಿಟನ್, ಫ್ರಾನ್ಸ್ ಮತ್ತು ಚೀನಾ. 10 ಮಂದಿ ಹಂಗಾಮಿ ಸದಸ್ಯರಿದ್ದಾರೆ. ಪ್ರತಿಯೊಂದು ನಿರ್ಧಾರಕ್ಕೂ ಖಾಯಂ ಸದಸ್ಯ ರಾಷ್ಟ್ರಗಳ ಸಮ್ಮತಿ ಬೇಕೇ ಬೇಕು. ಇವು ಮಾಡ್ತಕ್ಕಂಥ ಕೆಲಸ ಜಾಗತಿಕ ಸಮಸ್ಯೆಗಳಿಗೆ ಶಾಂತಿಯುತ ಪರಿಹಾರವನ್ನು ಕೊಡ್ತದ. ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಪಡೆಯನ್ನು ನಿಯೋಜನೆ ಮಾಡ್ತದ. ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ನ್ಯಾಯಾಧೀಶರನ್ನು ನೇಮಿಸ್ತದ. ವಿಶ್ವಸಂಸ್ಥೆಯ ಮಹಾ ಕಾರ್ಯದರ್ಶಿ ಅಭ್ಯರ್ಥಿ ಹೆಸರನ್ನ ಇದೇ ಸೂಚಿಸ್ತದೆ ಭದ್ರತಾ ಸಮಿತಿ. ಮುಂದಿನ ಪ್ರಶ್ನೆ, ಭದ್ರತಾ ಸಮಿತಿಯ ಖಾಯಂ ಸದಸ್ಯ ರಾಷ್ಟ್ರಗಳು 5: ಅಮೆರಿಕ, ರಷ್ಯಾ, ಚೀನಾ, ಬ್ರಿಟನ್ ಮತ್ತು ಫ್ರಾನ್ಸ್. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯ ಆರ್ಥಿಕ ಮತ್ತು ಸಾಮಾಜಿಕ ಸಮಿತಿಯ ಕಾರ್ಯಗಳನ್ನು ಕೇಳಿದ್ದಾರೆ. ಇದು ಅಂತಾರಾಷ್ಟ್ರೀಯ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ, ಶೈಕ್ಷಣಿಕ, ಆರೋಗ್ಯ ವಿಷಯಗಳ ಅಧ್ಯಯನ ಮಾಡಿ ವರದಿಯನ್ನು ಕೊಡ್ತದ. ನಿರಾಶ್ರಿತರ ಸಮಸ್ಯೆ, ಮಹಿಳೆಯರ ಸಮಸ್ಯೆ, ವಸತಿ ಸಮಸ್ಯೆಗಳ ಅಧ್ಯಯನ ಮಾಡ್ತದ. ಮಾನವ ಹಕ್ಕುಗಳ ಬಗ್ಗೆ ಶಿಫಾರಸು ಮಾಡ್ತದ. ಮಾನವ ಸಂಪನ್ಮೂಲ, ಶಿಕ್ಷಣ, ಸಂಸ್ಕೃತಿ ಬಗ್ಗೆ ಅಂತಾರಾಷ್ಟ್ರೀಯ ಸಮ್ಮೇಳನಗಳನ್ನು ನಡೆಸ್ತದ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘ, ಆಹಾರ ಮತ್ತು ಕೃಷಿ ಸಂಸ್ಥೆ, ಜಾಗತಿಕ ಆರೋಗ್ಯ ಸಂಸ್ಥೆ ಇವೆಲ್ಲ ಕಾರ್ಯಗಳನ್ನು ಸಮನ್ವಯವನ್ನು ಅದು ಮಾಡ್ತದೆ. ಮುಂದಿನ ಪ್ರಶ್ನೆ, ದತ್ತಿ ಸಮಿತಿಯನ್ನು ಏಕೆ ರಚಿಸಿದ್ರು? ವಸಾಹತುಶಾಹಿತ್ವಕ್ಕೆ ಒಳಪಟ್ಟಿದ್ದ ಪ್ರದೇಶಗಳು ಸಾರ್ವಭೌಮ ರಾಷ್ಟ್ರಗಳಾಗುವ ಕಾಲಾವಧಿಯಲ್ಲಿ ಅವುಗಳ ಮೇಲುಸ್ತುವಾರಿ ಮಾಡಲು ದತ್ತಿ ಸಮಿತಿಯನ್ನು ರಚನೆಯನ್ನ ಮಾಡ್ತಾರೆ. ಇನ್ನು ಅಂತಾರಾಷ್ಟ್ರೀಯ ನ್ಯಾಯಾಲಯದ ರಚನೆ ಮತ್ತು ಕಾರ್ಯ, ಇದು 15 ಮಂದಿ ನ್ಯಾಯಾಧೀಶರನ್ನು ಹೊಂದದ. ಇವರ ಅಧಿಕಾರಾವಧಿ 9 ವರ್ಷ. ನೆದರ್ಲ್ಯಾಂಡ್ನ ಹೇಗ್ನಲ್ಲಿ ನ್ಯಾಯಾಲಯ ಅದ. ನೈತಿಕತೆ ಮತ್ತು ವೈಚಾರಿಕತೆ ಮೇಲೆ ನಿರ್ಣಯವನ್ನು ಇಲ್ಲಿ ಮಾಡ್ತಾರೆ. ತೀರ್ಪುಗಳ ಪಾಲನೆ ಕಡ್ಡಾಯವಲ್ಲ, ಬಟ್ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡೋದು ಮುಖ್ಯ ಕೆಲಸ. ಜಾಗತಿಕ ಹಂತದಲ್ಲಿ ಶಾಂತಿ ಸ್ಥಾಪನೆ ಮಾಡುವಲ್ಲಿ ವಿಶ್ವಸಂಸ್ಥೆಯ ಪಾತ್ರ ಅಥವಾ ವಿಶ್ವಸಂಸ್ಥೆಯ ಸಾಧನೆಗಳನ್ನು ಕೇಳಬಹುದು. ಎರಡರಲ್ಲಿ ಕೂಡ ಒಂದೇ ಒಂದು ಉತ್ತರ ನೆನಪಿಟ್ಕೊಳ್ರಿ, ಮೋಸ್ಟ್ ಇಂಪಾರ್ಟೆಂಟ್. ಇದು ಕೊರಿಯಾ ವಿವಾದ, ಸೂಯೆಜ್ ಕಾಲುವೆ ಬಿಕ್ಕಟ್ಟು ಮತ್ತು ವಿಯೆಟ್ನಾಂ ಸಮಸ್ಯೆಗಳನ್ನು ಬಗೆಹರಿಸದ. ಕಾಶ್ಮೀರ ಸಮಸ್ಯೆ, ಪ್ಯಾಲೆಸ್ತೈನ್ ಇಸ್ರೇಲ್ ವಿವಾದಗಳ ಪರಿಹಾರಕ್ಕಾಗಿ ಕೆಲಸ ಮಾಡ್ತಾ ಇದೆ. ನಿಶಸ್ತ್ರೀಕರಣಕ್ಕಾಗಿ ಪ್ರಯತ್ನ ಮಾಡ್ತಾ ಇದೆ. ವಿಶ್ವ ಬ್ಯಾಂಕ್ ಮತ್ತು ಅಂತಾರಾಷ್ಟ್ರೀಯ ಹಣಕಾಸು ನಿಧಿಗಳ ಮೂಲಕ ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತದೆ. ವಿಶ್ವ ಆರೋಗ್ಯ ಸಂಸ್ಥೆಯ ಮೂಲಕ ರೋಗಗಳ ನಿರ್ಮೂಲನೆಗೆ ಪ್ರಯತ್ನ, ಮಾನವ ಹಕ್ಕುಗಳ ಜಾರಿಗೆ ಪ್ರಯತ್ನ, ವರ್ಣಭೇದ ನೀತಿ, ಸಾಮ್ರಾಜ್ಯಶಾಹಿತ್ವ, ವಸಾಹತುಶಾಹಿತ್ವಗಳನ್ನು ಕೊನೆಗಾಣಿಸಲು ಶ್ರಮಿಸ್ತಾ ಇದೆ. ಜಾಗತಿಕ ತಾಪಮಾನದ ಹೆಚ್ಚಳದ ದುಷ್ಪರಿಣಾಮಗಳನ್ನು ತಡೆಯಲು ಶ್ರಮಿಸ್ತಾ ಇದೆ ಅಂತ ಬರೆದ್ರೆ ಸಾಕು. ಇನ್ನು ಇಷ್ಟು ವಿಶ್ವಸಂಸ್ಥೆ ಬಗ್ಗೆ ಬರ್ತಕ್ಕಂಥ ಪ್ರಶ್ನೆ ಇತ್ತು. ಕೆಲವು ಸಾರಿ ಏನಾಗ್ತದಪ್ಪ ಅಂದ್ರೆ ಈ ವಿಶ್ವಸಂಸ್ಥೆಯ ಆಶ್ರಿತ ಸಂಸ್ಥೆಗಳ ಮೇಲೇನೂ ಕೂಡ ನಿಮಗೆ 2 ಅಂಕದ ಮೇಲೆ ಅಥವಾ 1 ಅಂಕದ ಮೇಲೆ ಪ್ರಶ್ನೆ ಬರ್ತಾವೆ, ಸ್ವಲ್ಪ ಕನ್ಫ್ಯೂಸ್ ಆಗ್ತವೆ. ಅದನ್ನು ಕೂಡ ಡೀಟೇಲ್ ಆಗಿ ನೋಡಿದ್ರೆ ಖಂಡಿತವಾಗಿ ಇಲ್ಲಿಂದ ಪ್ರಶ್ನೆಗಳು ಬರ್ತಾವೆ. ಆಹಾರ ಮತ್ತು ಕೃಷಿ ಸಂಸ್ಥೆ, ಇದನ್ನು FAO ಅಂತ ಕರೀತಾರೆ. ಇದರ ಪ್ರಧಾನ ಕಚೇರಿ ಇಟಲಿಯ ರೋಮ್ನಲ್ಲಿ ಇದೆ.
ಇನ್ನು FAO ಸ್ಥಾಪನೆಯ ಉದ್ದೇಶ ಏನು? ಕೃಷಿ ಕ್ಷೇತ್ರದ ಅಭಿವೃದ್ಧಿ, ಪೌಷ್ಟಿಕ ಆಹಾರ ಕೊಡೋದು, ಜನಸಮುದಾಯವನ್ನು ಹಸಿವಿನಿಂದ ಮುಕ್ತ ಮಾಡೋದು, ಗ್ರಾಮಾಂತರ ಜನರ ಜೀವನ ಮಟ್ಟವನ್ನು ಸುಧಾರಣೆ ಮಾಡೋದು. ವಿಶ್ವ ಆರೋಗ್ಯ ಸಂಸ್ಥೆ, ಅದನ್ನೇ WHO ಅಂತೀವಿ. ಮುಖ್ಯ ಕಚೇರಿ ಸ್ವಿಟ್ಜರ್ಲ್ಯಾಂಡಿನ ಜಿನಿವಾ. ಇದು ಸಮಗ್ರವಾಗಿ ನಿವಾರಿಸಿರುವ ರೋಗ ಯಾವುದಪ್ಪ ಅಂದರೆ ಅದು ಸಿಡುಬು ರೋಗ ಅನ್ನೋದು ಇಂಪಾರ್ಟೆಂಟ್. ಇನ್ನು ಈ ವಿಶ್ವ ಆರೋಗ್ಯ ಸಂಸ್ಥೆಯ ಕಾರ್ಯಸೂಚಿಯಲ್ಲಿರುವ ವಿಷಯಗಳನ್ನು ಕೂಡ ಬಹಳ ಸರಿ ಕ್ವಶನ್ ಕೇಳಿದ್ದಾರೆ. ಇದು ಮಾನವನ ಆರೋಗ್ಯ ಸುಧಾರಣೆ ಉದ್ದೇಶವನ್ನು ಹೊಂದದ. ಕಲರಾ, ಪ್ಲೇಗ್, ಮಲೇರಿಯಾ, ಸಿಡುಬು, ಕೋವಿಡ್-19 ರೋಗಗಳ ನಿವಾರಣೆಗೆ ಪ್ರಯತ್ನ ಮಾಡ್ತಾ ಇದೆ. ಏಡ್ಸ್, ಕ್ಯಾನ್ಸರ್ನಂಥ ಭೀಕರ ರೋಗಗಳ ನಿವಾರಣೆಗೆ ಪ್ರಯತ್ನ, ಸಿಡುಬು ರೋಗವನ್ನು ಸಮಗ್ರವಾಗಿ ನಿವಾರಿಸದ, ಜನಸಂಖ್ಯಾ ಸ್ಫೋಟ, ಪರಿಸರ ಸಂರಕ್ಷಣೆ, ಹಸಿವು, ಪೌಷ್ಟಿಕತೆ ವಿಷಯಗಳ ಬಗ್ಗೆ ನಿರ್ವಹಣೆಯನ್ನು ಮಾಡದ. ಮುಂದಿಂದು ಯುನೆಸ್ಕೋ. ಇದನ್ನು ಬಿಡಿಸಿ ಬರೆದಾಗ United Nations Educational, Scientific and Cultural Organisation. ಇದರ ಕೇಂದ್ರ ಕಚೇರಿ, ಮುಖ್ಯ ಕಚೇರಿ ಇರೋದೇ ಪ್ಯಾರಿಸ್ನಲ್ಲಿ. ಹಾಗಾದರೆ ಯುನೆಸ್ಕೋದ ಕೆಲಸ ಏನು, ಕಾರ್ಯಗಳು? ಇದು ಶಿಕ್ಷಣ, ವಿಜ್ಞಾನ, ಸಂಸ್ಕೃತಿಗೆ ಪ್ರೋತ್ಸಾಹವನ್ನು ಕೊಡ್ತದ. ತಾಂತ್ರಿಕ ಶಿಕ್ಷಣ, ರಚನಾತ್ಮಕ ಚಿಂತನೆ, ಸಂಸ್ಕೃತಿ ಮತ್ತು ಪರಿಸರ ವಿಜ್ಞಾನದ ಬಗೆಗೆ ಕಾರ್ಯನಿರ್ವಹಿಸ್ತದ. ಸರ್ಕಾರಗಳಿಗೆ ಮತ್ತು ಸೇವಾ ಸಂಸ್ಥೆಗಳಿಗೆ ಸಹಾಯವನ್ನು ಮಾಡ್ತದ. ಇದು ಯುನೈಟೆಡ್ ನೇಷನ್ ಚಿಲ್ಡ್ರನ್ಸ್ ಫಂಡ್ ಅನ್ನ ಸ್ಟಾರ್ಟ್ ಮಾಡ್ತದೆ. ಇನ್ನೊಂದು ಇದೆ, ಇದು ಯುನೈಟೆಡ್ ನೇಷನ್ ಚಿಲ್ಡ್ರನ್ಸ್ ಫಂಡ್. ಇದ್ರ ಬಗ್ಗೆ ಏನಿದೆ ನೋಡ್ರಿ. ಇದು ಯುನಿಸೆಫ್ಗೆ ನೊಬೆಲ್ ಬಹುಮಾನ ಕೊಡಲಿಕ್ಕೆ ಕಾರಣವೇನು ಅಥವಾ ಯುನಿಸೆಫ್ ಮಾನವೀಯ ದೃಷ್ಟಿಕೋನ ಹೊಂದಿದ ಸಂಸ್ಥೆ ಏಕೆ ಅಂತ ಕೇಳ್ತಾರೆ. ಅವಾಗ ನೀವೇನು ಬರೀಬೇಕು? ಇದು ಯುನಿಸೆಫ್ ಶುಭಾಶಯ ಪತ್ರಗಳ ಮಾರಾಟದ ಮೂಲಕ ಮಕ್ಕಳ ಯೋಗಕ್ಷೇಮಕ್ಕಾಗಿ ಹಣವನ್ನು ಸಂಗ್ರಹ ಮಾಡ್ತದೆ. ಅದಕ್ಕಾಗಿ ಅದಕ್ಕೆ ನೊಬೆಲ್ ಬಹುಮಾನ ಕೊಟ್ಟಿದ್ದಾರೆ ಯುನಿಸೆಫ್ಗೆ, ಮೋಸ್ಟ್ ಇಂಪಾರ್ಟೆಂಟ್. ಇನ್ನು IMF ಬರ್ತದ. ಇದನ್ನು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ ಅಂತೀವಿ. ಮುಖ್ಯ ಕಚೇರಿ ಅಮೆರಿಕಾದ ವಾಷಿಂಗ್ಟನ್. ಇನ್ನು ಇದರ ಒಂದು ಕಾರ್ಯಗಳು ಏನು ಅಂದರೆ ಆರ್ಥಿಕ ಸಮಸ್ಯೆಗಳ ಪರಿಹಾರದಲ್ಲಿ IMF ಏನು ಕೆಲಸ ಮಾಡದ? ಇದು ಅಂತಾರಾಷ್ಟ್ರೀಯ ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತದ, ವಿಶ್ವ ವ್ಯಾಪಾರವನ್ನು ಬೆಳವಣಿಗೆ ಮಾಡದ, ಆರ್ಥಿಕ ಅಭಿವೃದ್ಧಿ, ವಿದೇಶಿ ಪಾವತಿ ಸಮತೋಲನ, ಕೇಂದ್ರ ಬ್ಯಾಂಕುಗಳಿಗೆ ಕೇಂದ್ರ ಬ್ಯಾಂಕಾಗಿ ಕೆಲಸ ಮಾಡ್ತದ, ಮುಂದುವರಿದ ಮತ್ತು ಹಿಂದುಳಿದ ರಾಷ್ಟ್ರಗಳ ಸಂಬಂಧವನ್ನು ಬೆಸೀತದ. ಇನ್ನು IBRD ಬರ್ತದ. ಇದರರ್ಥ International Bank of Reconstruction and Development ಅಂತ ಹೇಳ್ತಾರೆ. ಇದರ ಇನ್ನೊಂದು ಹೆಸರು ಅಂತಾರಾಷ್ಟ್ರೀಯ ಪುನರ್ನಿರ್ಮಾಣ ಮತ್ತು ಅಭಿವೃದ್ಧಿ ಬ್ಯಾಂಕ್ ಅಥವಾ ವಿಶ್ವ ಬ್ಯಾಂಕ್ ಅನ್ನೇ ಕರೀತಾರೆ IBRD. ಹಾಗಾದರೆ IBRDಯ ಕೇಂದ್ರ ಕಚೇರಿ ಇರೋದು ಅಮೆರಿಕದ ವಾಷಿಂಗ್ಟನ್. ಹಾಗಾದರೆ ವಿಶ್ವ ಬ್ಯಾಂಕ್ ಏನು ಕೆಲಸ ಮಾಡ್ತದೆ? ಇದು ಆರ್ಥಿಕ ಅಭಿವೃದ್ಧಿ, ಕೃಷಿ, ಕೈಗಾರಿಕೆ, ಸಾರಿಗೆ ಅಭಿವೃದ್ಧಿಗಾಗಿ ಸಾಲ ಕೊಡ್ತದ, ವಿದೇಶಿ ಪಾವತಿ ಸಮತೋಲನ ಮಾಡ್ತದ, ವಿಶ್ವ ವ್ಯಾಪಾರಕ್ಕೆ ಸಹಕಾರವನ್ನು ಮಾಡ್ತಕ್ಕಂಥ ಕೆಲಸ ಇದು ಮಾಡ್ತದೆ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘ, ಇದರ ಮುಖ್ಯ ಕಚೇರಿ ಇರೋದು ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದಲ್ಲಿ. ಇನ್ನು ಯುನೆಸ್ಕೋ, ಸಾರಿ, ಇನ್ನು IMF ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘ ಮಾಡ್ತಕ್ಕಂಥ ಕೆಲಸಗಳನ್ನು ಕೇಳಿದ್ದಾರೆ. ಇದು ಕಾರ್ಮಿಕರ ಕ್ಷೇಮಾಭಿವೃದ್ಧಿ ನೋಡ್ಕೋತದ, ಕಾರ್ಮಿಕರ ಸಾಮಾಜಿಕ ಭದ್ರತೆ, ಆರೋಗ್ಯ, ಉತ್ತಮ ಜೀವನ ಗುಣಮಟ್ಟಕ್ಕೆ ಕೆಲಸ ಮಾಡ್ತದ, ಮಹಿಳಾ ಕಾರ್ಮಿಕರ ಹೆರಿಗೆ ಸೌಲಭ್ಯ, ಕನಿಷ್ಠ ವೇತನ ಜಾರಿ, ವಸತಿಗಾಗಿ ಶ್ರಮಿಸ್ತದ, ಕಾರ್ಮಿಕ ಸಮ್ಮೇಳನ ನಡೆಸ್ತದ, ಕಾರ್ಮಿಕ ಹಿತಾಸಕ್ತಿಗಳನ್ನು ರಕ್ಷಣೆ ಮಾಡೋದು ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘದ ಕೆಲಸ. ವಿಶ್ವ ವ್ಯಾಪಾರ ಸಂಘ, ಇದು ಸ್ಥಾಪನೆಯಾಗಿದ್ದು 1948 ಜನವರಿ 1. ಮುಖ್ಯವಾಗಿ ನೋಡಿ, ವಿಶ್ವದ ಆರ್ಥಿಕ ತೃತೀಯ ಆರ್ಥಿಕ ಆಧಾರ ಸ್ತಂಭ ಎಂದು ಕರೆಯಲ್ಪಡುವ ಸಂಸ್ಥೆ ವಿಶ್ವದ 3 ಆರ್ಥಿಕ ಆಧಾರ ಸ್ತಂಭಗಳನ್ನು ಹೆಸರಿಸಿ ಕೇಳಿದ್ದಾರೆ. ನೆನಪಿಟ್ಕೊಡ್ರಿ, 1 ವಿಶ್ವ ವ್ಯಾಪಾರ ಸಂಘ, 2 IMF ಅದನ್ನೇ ವಿಶ್ವ ಬ್ಯಾಂಕ್ ಅಂತೀವಿ, 3 ವಿಶ್ವ ವ್ಯಾಪಾರ ಸಂಘ. ಓಕೆನಾ? ಈ ಥರದ ಕ್ವಶನ್ಸ್ಗಳು ಕೂಡ ನಿಮಗೆ ಬರ್ತಾವ. ಇನ್ನು ಪ್ರಾದೇಶಿಕ ಸಹಕಾರ ಸಂಸ್ಥೆಗಳು ಅಂತ ಬರ್ತಾವ. ಒಂದು 5 ಪ್ರಾದೇಶಿಕ ಸಹಕಾರ ಸಂಘಗಳಿದಾವ. ಕಾಮನ್ವೆಲ್ತ್ ರಾಷ್ಟ್ರ ಸಂಘ, South Asian Association for Regional Cooperation, European Union, ASEAN, Association of South East Asian Nations, the Organisation of African Unity. ಇವು 5 ನೆನಪಿ ಇಟ್ಕೊಡ್ರಿ, ಇಂಪಾರ್ಟೆಂಟ್ ಇದಾವೆ. ಇನ್ನು ಕಾಮನ್ವೆಲ್ತ್ ರಾಷ್ಟ್ರ ಸಂಘದ ಉದ್ದೇಶಗಳನ್ನು ಪಟ್ಟಿ ಮಾಡ್ರಿ ಅಥವಾ ಕಾಮನ್ವೆಲ್ತ್ ರಾಷ್ಟ್ರ ಸಂಘ ರಚನೆ ಮಾಡಿದ್ದು ಏಕೆ ಅಂತ ಪ್ರಶ್ನೆ ಕೇಳಿದ್ರೆ ಸಾಂಕೇತಿಕವಾಗಿ ಬ್ರಿಟನ್ ದೊರೆಯ ಹಿರಿತನ ಇದರಲ್ಲಿ ಬರ್ತದೆ. 54 ಸದಸ್ಯ ರಾಷ್ಟ್ರಗಳು, ಬ್ರಿಟನ್ನಿನ ಲಂಡನ್ನಲ್ಲಿ ಕೇಂದ್ರ ಕಚೇರಿ, ಪ್ರಜಾತಂತ್ರ ಸ್ವಾತಂತ್ರ್ಯದ ಸಂರಕ್ಷಣೆ, ಬಡತನ ನಿರ್ಮೂಲನೆ, ವಿಶ್ವಶಾಂತಿ ಸ್ಥಾಪನೆ, ಕ್ರೀಡೆ, ವಿಜ್ಞಾನ, ಕಲೆಯ ಬೆಳವಣಿಗೆ, ಪರಿಸರ, ಪರಸ್ಪರ ಮೈತ್ರಿಯನ್ನು ಇದು ಬಲಪಡಿಸ್ತದೆ. ಸಾರ್ಕ್ನ ರಚನೆ ಮತ್ತು ಉದ್ದೇಶಗಳು. ಸಾರ್ಕ್ ಅಂದ್ರೆ South Asian Association for Regional Cooperation, 1985ರಲ್ಲಿ ಸ್ಥಾಪನೆ, ಮುಖ್ಯ ಕಚೇರಿ ನೇಪಾಳದ ಕಠ್ಮಂಡುನಲ್ಲಿ ಇದೆ. ಇದರಲ್ಲಿರ್ತಕ್ಕಂಥ ರಾಷ್ಟ್ರಗಳು ಭಾರತ, ಬಾಂಗ್ಲಾದೇಶ್, ನೇಪಾಳ, ಶ್ರೀಲಂಕಾ, ಪಾಕಿಸ್ತಾನ್, ಮಾಲ್ಡೀವ್ಸ್, ಭೂತಾನ್ ಮತ್ತು ಅಫ್ಘಾನಿಸ್ತಾನ್. 8 ಸದಸ್ಯ ರಾಷ್ಟ್ರಗಳಿದ್ದಾವೆ. ಇದು ಆರ್ಥಿಕ ಸಂಬಂಧಗಳನ್ನು ವೃದ್ಧಿ ಮಾಡ್ತದೆ ಒಂದನೇದು, ಎರಡನೇದು ಸಾಮಾಜಿಕ ಪ್ರಗತಿ ಹಾಗೂ ಸಾಂಸ್ಕೃತಿಕ ಬೆಳವಣಿಗೆಯನ್ನು ಪರಸ್ಪರ ಸಹಕಾರದೊಂದಿಗೆ ಸಾಧಿಸ್ತದೆ. ನೆಕ್ಸ್ಟ್ ವಿಜ್ಞಾನ, ತಾಂತ್ರಿಕತೆ, ಕೃಷಿ ವಿಷಯಗಳಿಗೆ ತರಬೇತಿಯನ್ನು ನಡೆಸ್ತದೆ ಅನ್ನೋದು ಇಂಪಾರ್ಟೆಂಟ್. ಹಾಗಾದರೆ ಸಾರ್ಕ್ ಸಂಸ್ಥೆಯ ಪ್ರಗತಿಗೆ ತೊಡಕಾಗಿರುವ ಅಂಶಗಳು, ವಿವಾದಗಳು, ಸದಸ್ಯ ರಾಷ್ಟ್ರಗಳ ಪರಸ್ಪರ ಅಪನಂಬಿಕೆ, ಎಲ್ಲ ನಿರ್ಣಯಗಳು ಅವಿರೋಧವಾಗಿ ಇರಬೇಕು ಎಂಬ ಸೂತ್ರ ಇವೇ ಅದಕ್ಕೆ ಏನಾಗಿದಾವೆ ಅಂದರೆ ತೊಡಕಾಗಿ ಇದಾವೆ. ಐರೋಪ್ಯ ಒಕ್ಕೂಟಗಳ ಸಂಸ್ಥೆಯನ್ನು ವಿವರಿಸಿರಿ. ಇಲ್ಲಿ 27 ಯುರೋಪಿಯನ್ ಸದಸ್ಯ ರಾಷ್ಟ್ರಗಳಿದಾವೆ. ಸಮಾನ ಏಕಮಾರುಕಟ್ಟೆ, ಒಂದೇ ಚಲಾವಣೆ ಕರೆನ್ಸಿ, ಸಮಾನ ಕೃಷಿ ಹಾಗೂ ವ್ಯಾಪಾರ ಧೋರಣೆಯನ್ನು ಇದು ಹೊಂದದ. ಇದೊಂದು ನೆನಪಿಟ್ಕೊಳ್ರಿ. ಭಾರತ ಸದಸ್ಯತ್ವ ಹೊಂದಿಲ್ಲದಿದ್ದರೂ ವೀಕ್ಷಕರ ಸ್ಥಾನ ಹೊಂದಿರುವ ಪ್ರಾದೇಶಿಕ ಸಹಕಾರ ಸಂಸ್ಥೆ ಯಾವುದು ಅಂತ ಕೇಳಿದರೆ ಅದರ ಉತ್ತರ ಆಸಿಯಾನ್ ಅಂತಕ್ಕಂಥದ್ದು ಬರ್ತದೆ.